ಸಹಸ್ರಾರು ಜೀವ ಜಂತುಗಳಿಗೆ ಮನುಷ್ಯನ ಸ್ವಾಸ್ಥ್ಯ ಬದುಕಿಗೆ ಸದಾ ಆಶ್ರಯವಾಗಿ ನಿಲ್ಲುವಂತಹ ಅರಣ್ಯ ಸಂರಕ್ಷಣೆಗೆ ಎಲ್ಲರೂ ಮುಂದಾಗಬೇಕು ಎಂದು ಪರಿಸರ ಜಾಗೃತಿ ಟ್ರಸ್ಟ್ ಅಧ್ಯಕ್ಷ ವಕೀಲ ಎಂಆರ್ ಪಾಟೀಲ್ ಕರೆ ನೀಡಿದರು. ಸೊರಬ ಪಟ್ಟಣದ ಹೊರವಲಯದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಅರಣ್ಯ ಇಲಾಖೆ, ಕೆವಿ ಸುಬ್ಬಣ್ಣ ರಂಗಸಮೂಹ ಹೆಗ್ಗೋಡು ಹಾಗೂ ಸಾರಾ ಸಂಸ್ಥೆ ಹಮ್ಮಿಕೊಂಡಿದ್ದ ಪೊಡವಿಯ ಕೊಡವಿದರೆ ಶೀರ್ಷಿಕೆಯ ಕಾಡು ಸಂರಕ್ಷಣೆ ಕುರಿತ ಬೀದಿ ನಾಟಕ ಉದ್ದೇಶಿಸಿ ಮಾತನಾಡಿದರು. ಪ್ರಸಕ್ತ ಸಾಲಿನಲ್ಲಿ ಸತತ 4 ತಿಂಗಳ ಕಾಲ ಸುರಿಯಬೇಕಿದ್ದ ಮಳೆ ಇಲ್ಲಿ ಕೇವಲ 14 ದಿನ ಮಾತ್ರ ಮಳೆಯಾಗಿದೆ. ತಾಲೂಕಿನ ಅನೇಕ ಕಡೆ ಬೋರ್ವೆಲ್ ಸೇರಿದಂತೆ ಕೆರೆ, ಕಟ್ಟೆ, ಹಳ್ಳ, ನದಿಗಳು ಈಗಾಗಲೇ ಬತ್ತಿ ಹೋಗಿವೆ. ಕುಡಿಯುವ ನೀರಿಗೆ ತತ್ತರಗೊಳ್ಳುವ ದಿನಗಳು ದೂರವಿಲ್ಲ. ಈ ಹಿನ್ನೆಲೆಯನ್ನ ಗಮನದಲ್ಲಿ ಇಟ್ಕೊಂಡು ವೃಕ್ಷ ರಕ್ಷಣೆಗೆ ಮುಂದಾಗಬೇಕು. ಸ್ವಾರ್ಥ ಲಾಲಸೆಯಿಂದ ದೂರವಾಗಿ ತಮ್ಮ ಸ್ವಾಸ್ಥ್ಯ ಬದುಕನ್ನ ನಾವೇ ಸೃಷ್ಟಿಸಿಕೊಳ್ಬೇಕು ಎಂದರು.
ಏನು ಮಾಡಿದೆ, ಏನು ಮಾಡಿದೆ? ನೀ ಮಾಡಿದ ಪಾಪಕ್ಕೆ ಲವಲೇಶವೂ ಇಲ್ಲದ ಲಕ್ಷಾಂತರ ಜೀವಿಗಳು ಈ ಭೂಮಿಯ ಮೇಲೆ ಉಂಟು. ಅವುಗಳಿಗೂ ನೆಲೆ ಉಂಟು. ಈ ಧರಣಿಯಲ್ಲಿ ಅವರಿಗೂ ಬದುಕುಂಟು. ಸಕಲ ಜೀವಿಗಳನ್ನು ಪ್ರೀತಿಸುವುದನ್ನು ಕಲಿ. ಸಕಲ ಜೀವಿಗಳಲ್ಲೂ ಸರ್ವೇಶ್ವರನನ್ನು ಕಾಣು. ಈ ಭೂಮಿ ನಿನದಲ್ಲ, ನಿನ್ನ ಸ್ವಂತ ಸ್ವತ್ತಲ್ಲ. ಏ ಮಾನವ, ಈ ಭೂಮಿ ನಿನ್ನದಲ್ಲ, ನಿನ್ನ ಸ್ವಂತ ಸತ್ತು ಅಲ್ಲ. ಈ ಸತ್ಯವ ಅರಿತು ಬದುಕಿದೆಯಾದರೆ ನಿನಗೆ ಬದುಕುಂಟು. ಮರೆತು ಮೆರೆತೆಯಾದರೂ ನಿನ್ನ ಸರ್ವನಾಶ, ಸರ್ವನಾಶ, ಸರ್ವನಾಶ. ಮಾನವ, ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ. ಮಾನವ, ಮಾನವ.
ಓಡ್ದಾಗ್ಲೆ ಹೌದಾ? ಅವ ಗಣಪತಿ ಅನ್ನವ ದೇವ್ರು ಎಲ್ಲರಿಗೂ ಅಂತ ಬುದ್ಧಿ ಕೊಡ್ಬೇಕಲ್ಲ, ನಂಗೆ ನೀರ್ ಬಿಡ್ಬೇಕಂತ ಅವ ಹೋದ. ನೀನ್ ಹೇಳ್ತೀಯ ಆ ಬಾ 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 ದೇವ್ರಿ ಅಂತ ಜಾಗ.